ನಾನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕದ ತೀರ್ಥಹಳ್ಳಿ ತಾಲೂಕಿನ ಆರಗ ಗ್ರಾಮದಲ್ಲಿ ಜನಿಸಿದ ಪುರಂದರರ ಪೂರ್ವಾಶ್ರಮದ ಹೆಸರು ಸೀನಪ್ಪನಾಯಕ. ಚಿನ್ನ, ಬೆಳ್ಳಿ, ವಜ್ರ ವ್ಯಾಪಾರಿ, ಮಹಾಶ್ರೀಮಂತ, ನವಕೋಟಿ ನಾರಾಯಣ ಎನಿಸಿಕೊಂಡಿದ್ದವನು. ಮಹಾಲೋಭಿಯಾದರೂ ಸಂಗೀತ ಸಾಹಿತ್ಯದಲ್ಲಿ ಅಖಂಡ ಜ್ಞಾನ. ಪತ್ನಿ ಲಕ್ಷ್ಮೀಬಾಯಿ ಮಹಾಸಾಧ್ವಿ, ಮಹಾದೈವಭಕ್ತೆ. ನಲವತ್ತು ವರ್ಷಗಳ ವ್ಯಾಪಾರದಲ್ಲಿ ಮುಳುಗಿದ್ದ ಸೀನಪ್ಪ ನಾಯಕ ಒಂದೇ ಒಂದು ಘಟನೆಯಿಂದ ತನ್ನೆಲ್ಲ ಐಶ್ವರ್ಯವನ್ನು ದಾನ ಮಾಡಿ ಶ್ರೀ ಶ್ರೀ ವ್ಯಾಸತೀರ್ಥರಿಂದ ದಾಸದೀಕ್ಷೆ ಪಡೆದು ಪುರಂದರದಾಸ ಎಂಬ ಅಂಕಿತವನ್ನು ಪಡೆದು ಪುರಂದರದಾಸರಾದರು. ನಂತರ ಅವರಲ್ಲಿಯೇ ವಿದ್ಯಾಭ್ಯಾಸ ನಡೆಸಿ ಸಂಗೀತ ಶಾಸ್ತ್ರ, ವೇದೋಪನಿಷತ್ತುಗಳಲ್ಲಿ ಅಖಂಡ ಅಧ್ಯಯನವನ್ನು ಮಾಡಿ ಪಂಡಿತರಲ್ಲಿ ಪಂಡಿತರಾದರು. ನಂತರ ಕನ್ನಡದಲ್ಲಿ ನಾಲ್ಕು ಲಕ್ಷ ಎಪ್ಪತ್ತೈದು ಸಹಸ್ರ ಕನ್ನಡ ದೇವರನಾಮಗಳನ್ನು ರಚಿಸಿ ಕರ್ನಾಟಕ ಸಂಗೀತದ ಪ್ರಾರಂಭಿಕ ಶಿಕ್ಷಣಕ್ಕೆ ಬೇಕಾಗಿರುವ ಎಲ್ಲ ರಚನೆಗಳನ್ನು ಮಾಡಿ ನಂತರ ಪ್ರತಿನಿತ್ಯವೂ ಮಧುಕರೋಕ್ತಿಯನ್ನು ಮಾಡುತ್ತಾ ಕರ್ನಾಟಕ ಸಂಗೀತವನ್ನು ಶ್ರೀಮಂತಿಸಿದ ಮಹಾನ್ ವ್ಯಕ್ತಿ ಪುರಂದರದಾಸರು. ಜನತೆ ಇವರನ್ನ ಕರ್ನಾಟಕ ಸಂಗೀತ ಪಿತಾಮಹ ಎಂದೇ ಕರೆಯಿತು. ಇಂತಹ ಮಹಾತ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಶ್ರೀಮಂತಗೊಳಿಸಿ ಸಾವಿರದ ಐನೂರ ಅರವತ್ನಾಲ್ಕರಲ್ಲಿ ಹಂಪಿಯಲ್ಲಿ ಭೌತಿಕ ದೇಹವನ್ನು ಬಿಟ್ಟು ಪುರಂದರ ವಿಠಲನಲ್ಲಿ ಐಕ್ಯರಾದರು. ಶ್ರೀ ಶ್ರೀ ತ್ಯಾಗರಾಜರು ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ತಿರುವಾರೂರಿನಲ್ಲಿ ರಾಮಬ್ರಹ್ಮ ಮತ್ತು ಸೀತಮ್ಮ ಎಂಬ ದಂಪತಿಗಳಿಗೆ ಜನಿಸಿದವರೇ ನಮ್ಮ ಸದ್ಗುರು ಶ್ರೀ ತ್ಯಾಗರಾಜರು. ಕರ್ನಾಟಕ ಸಂಗೀತ ಪ್ರಪಂಚದ ವಾಲ್ಮೀಕಿ ಎಂದೇ ಪ್ರಖ್ಯಾತರಾದವರು. ಕರ್ನಾಟಕ ಸಂಗೀತದ ಶಾಸ್ತ್ರ ಪ್ರಯೋಗಗಳಿಗೆ ಹೊಸ ತಿರುವು ಕೊಟ್ಟ ರಾಮಭಕ್ತ. ಹಲವಾರು ಹೊಸ ರಾಗಗಳನ್ನು ಸೃಷ್ಟಿಸಿ ಕೃತಿಗಳನ್ನು ರಚಿಸಿ ಸಂಗೀತವೇ ರಾಮ, ರಾಮನೇ ಸಂಗೀತ ಎಂಬ ಸಿದ್ಧಾಂತವನ್ನು ಪ್ರಚಾರಕ್ಕೆ ತಂದ ದೈವಿಕ ಪುರುಷ ಸದ್ಗುರು ತ್ಯಾಗರಾಜರು. ಸಂಪತ್ತಿಗಾಗಿ ಬದುಕದೆ ಸಂಗೀತಕ್ಕಾಗಿ ಸರ್ವ ರೀತಿಯ ತ್ಯಾಗವನ್ನು ಮಾಡಿದ ಯೋಗಿ. ನಾದವೇ ಸತ್ಯ, ನಾದವೇ ನಿತ್ಯ ಎಂಬುದು ಇವರ ಸಿದ್ಧಾಂತ ಹಾಗೂ ನಂಬಿಕೆ. ಈಗ ಲಭ್ಯವಾಗಿರುವ ಸಾವಿರಕ್ಕೂ ಹೆಚ್ಚು ಕೃತಿಗಳೆಲ್ಲವೂ ಭಕ್ತಿ ಮಾರ್ಗ, ಸ್ವಚ್ಛ ಬದುಕು ಹಾಗೂ ಮಾನವೀಯತೆಯ ಸಂದೇಶವನ್ನು ಕೊಡುವಂಥವುಗಳೇ. ಇವರೊಬ್ಬ ಭಾವುಕ ಕವಿ. ಇವರ ಅಂಕಿತ ತ್ಯಾಗರಾಜ. ಎಂತಹ ಕಷ್ಟ ಸಮಯದಲ್ಲೂ ಶ್ರೀರಾಮನನ್ನು, ಸಂಗೀತವನ್ನೇ ನಂಬಿದ ಅನನ್ಯ ಗಾನ ಚಕ್ರವರ್ತಿ ತ್ಯಾಗರಾಜ ಸ್ವಾಮಿಗಳು ಕರ್ನಾಟಕ ಸಂಗೀತ ಭಂಡಾರವನ್ನು ಗಣನೀಯವಾಗಿ ತುಂಬಿ ತಮ್ಮ ಎಂಬತ್ತನೇ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಅವರ ಆರಾಧ್ಯ ದೈವ ಶ್ರೀರಾಮನಲ್ಲಿ ಐಕ್ಯವಾದರು.